Hello guys, live market ಅನಾಲಿಸಿಸ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಸೊ ನಿಫ್ಟಿ ನೋಡಿ, ನಮ್ಮ ಈ ಒಂದು ಮಿಡಲ್ ಝೋನ್ ಒಳಗಡೆ ಓಪನ್ ಆಗಿದೆ. ಇವೆರಡು ಲೆವೆಲ್ ನಮಗೆ ಇವತ್ತು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ನಮ್ಮ ವೇವ್ ಕೌಂಟ್ ಅಲ್ಲಿ ಫಿಫ್ತ್ ವೇವ್ ನಡೀತಾ ಇದೆ. ಆಲ್ಮೋಸ್ಟ್ ಒಂದು ಕಂಪ್ಲೀಟ್ ಆಗಿರೋ ತರ ಒಂದು ಸೈನ್ ಕಾಣ್ತಾ ಇದೆ. ಸೊ ಫಿಫ್ತ್ ವೇವ್ ಕಂಪ್ಲೀಟ್ ಆಗಿ ನಮಗೆ ಇಲ್ಲಿಂದ ಕೆಳಗಡೆ ಬರೋಕೆ ಸ್ಟಾರ್ಟ್ ಆಯ್ತು ಅಂತ ಅಂದ್ರೆ ನಮಗೊಂದು ಕರೆಕ್ಷನ್ ಸ್ಟಾರ್ಟ್ ಆಗಿದೆ ಅಂತ ಅರ್ಥ. ಮಾರ್ಕೆಟ್ ಒಂದೇ ಸೈಡ್ ವೇಸ್ ಅಲ್ಲಿ ಇರುತ್ತೆ, ಇಲ್ಲ ಅಂತ ಅಂದ್ರೆ ಏನು ಡೌನ್ ಸೈಡ್ ಒಂದು ಹೋಗುವಂತ ಪಾಸಿಬಿಲಿಟೀಸ್ ಇರುತ್ತೆ ಇವತ್ತು. ಓಕೆ, ಸೊ ಇವತ್ತು ನಾವು ಯಾವ ತರ ಟ್ರೇಡ್ ಪ್ಲಾನ್ ಮಾಡಬಹುದು ಅಂತ ನೋಡೋದಾದ್ರೆ ಈ ಎರಡು ಲೆವೆಲ್ಗಳು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇದನ್ನೇನಾದ್ರೂ ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡು ಮೇಲೆ ಹೋಗುವಂತ ಸೈನ್ ಕೊಟ್ರೆ ನಾವು ಈ ರೆಡ್ ಝೋನ್ ವರ್ಗೂ ಒಂದು ಟಾರ್ಗೆಟ್ ಇಡಬಹುದು. ಹಾಗೆ ಇದ್ರ ಮೇಲೆ ನಾನು ಟ್ರೇಡ್ ಮಾಡಕ್ ಹೋಗಲ್ಲ. ಸೊ ಮಾರ್ಕೆಟ್ ಒಂದು ಪೀಕ್ ಅಲ್ಲಿ ಇರೋದ್ರಿಂದ ಯಾವ ಕ್ಷಣದಲ್ಲಿ ಬೇಕಾದ್ರೂ ಡೌನ್ ಬರುವಂತ ಒಂದು ಚಾನ್ಸಸ್ ಇದೆ, ಇಲ್ಲ ಕರೆಕ್ಷನ್ ಅಲ್ಲಿ ಹೋಗುವಂತ ಚಾನ್ಸಸ್ ಇರುತ್ತೆ. ಅಂದ್ರೆ ಒಂದು ಸೈಡ್ ವೇಸ್ ಹೋಗುವಂತ ಚಾನ್ಸಸ್ ಇರುತ್ತೆ. ಹಾಗೆ ನಾನು ಇಲ್ಲಿ ಯಾವ ತರ ರಿಯಾಕ್ಟ್ ಮಾಡುತ್ತೆ ಅಂತ ನೋಡ್ತೀನಿ. ಏನಾದ್ರೂ ಡೌನ್ ಬರುವಂತ ಪಾಸಿಬಿಲಿಟಿ ಸಿಕ್ಕರೆ ಮಾತ್ರ ನಾನು ಈ ಲೆವೆಲ್ ವರೆಗೂ ಟಾರ್ಗೆಟ್ ಇಡ್ತೀನಿ. ಹಾಗೆ ಈ ಲೆವೆಲ್ ವರೆಗೂ ನೆಕ್ಸ್ಟ್ ಕಂಟಿನ್ಯೂ ಆಯ್ತು ಅಂದ್ರೆ ಈ ಲೆವೆಲ್ ವರೆಗೂ ಒಂದು ಟಾರ್ಗೆಟ್ ಇಡಬಹುದು. ಓಕೆನಾ? ಹಾಗೆ ಡೌನ್ ಸೈಡ್ ನೋಡೋದಾದ್ರೆ ಡೌನ್ ಸೈಡ್ ಅಲ್ಲಿ ಈ ಒಂದು ಲೆವೆಲ್ ನ ಬ್ರೇಕ್ಔಟ್ ಮಾಡ್ತು ಅಂದ್ರೆ, ಓಕೆ, ಇಲ್ಲಿಂದಾನೇ ಕೆಳಗಡೆ ಬಂದು ಈ ಲೆವೆಲ್ ನ ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡು ಕೆಳಗಡೆ ಬರುವಂತ ಸೈನ್ ಕೊಡ್ತು ಅಂದ್ರೆ ನಮ್ಮ ಈ ಗ್ರೀನ್ ಝೋನ್ ನಮ್ಮ ಒಂದು ಟಾರ್ಗೆಟ್ ಆಗಿರುತ್ತೆ. ಹಾಗೆ ಇಲ್ಲಿ ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡ್ತೀನಿ. ಇಲ್ಲಿ ಈ ಗ್ರೀನ್ ಝೋನ್ ಬ್ರೇಕ್ಔಟ್ ಮಾಡ್ತು ಅಂತ ಅಂದ್ರೆ ಅಗೇನ್ ಒಂದು ರಿಟ್ರೇಸ್ಮೆಂಟ್ ಗೆ ವೇಟ್ ಮಾಡ್ತೀನಿ. ನನ್ನ ಟಾರ್ಗೆಟ್ ಇಲ್ಲಿವರೆಗೂ ಇಡ್ತೀನಿ, ಅಂದ್ರೆ twenty two thousand eight thirty ವರೆಗೂ ನನ್ನ ಒಂದು ಟಾರ್ಗೆಟ್ ಇರುತ್ತೆ. ಬಟ್ ನಾವು ಇಷ್ಟು ದೊಡ್ಡ ಟಾರ್ಗೆಟ್ ಇಡೋಕ್ಕಿಂತ ಸೇಫರ್ ಸೈಡ್ ಆಪ್ಷನ್ ಬೈಯರ್ಸ್ ಯಾವಾಗ್ಲೂ. ಸೊ ಇಲ್ಲಿ ನೋಡಿ, ಇದನ್ನ ಬ್ರೇಕ್ಔಟ್ ಮಾಡ್ತು ಅಂತ ಇಟ್ಕೊಳ್ಳಿ, ಒಂದು ರಿಟ್ರೇಸ್ಮೆಂಟ್ ತಗೊಂತು ಒಂದು ಸಿಕ್ಸ್ಟಿ ಪಾಯಿಂಟ್ ನ ನಾವು ಟಾರ್ಗೆಟ್ ಇಡಬೇಕು, ತರ್ಟಿ ಪಾಯಿಂಟ್ಸ್ ನ ಸ್ಟಾಪ್ ಲಾಸ್ ಇಡಬೇಕು. ಓಕೆನಾ? ಸೊ ಇದು ಒನ್ ಇಷ್ಟು ಟೂ ಒನ್ ಏನು ರಿಸ್ಕ್ ರಿವಾರ್ಡ್, ಈ ತರ ಒಂದು ಟ್ರೇಡ್ ಅಲ್ಲಿ ನಾವು ಪ್ಲಾನ್ ಮಾಡಬೇಕು. ಹಾಗೆ ನಮ್ಮ ಸಿಕ್ಸ್ಟಿ ಪಾಯಿಂಟ್ಸ್ ಯಾವಾಗ ಅಚೀವ್ ಆಗಿತ್ತಲ್ವಾ, ಅಚೀವ್ ಆದ್ಮೇಲೆ ಇಲ್ಲಿಂದ ಮತ್ತೆ ಕೆಳಗಡೆ ಹೋಗುವಂತ ಸೈನ್ ಇದೆಯಾ ಅಥವಾ ಅಲ್ಲಿಂದನೇ ರಿವರ್ಸಲ್ ಆಗುತ್ತೆ ಏನು ಅಂತ ನೋಡಿ ನಾವು ಡಿಸೈಡ್ ಮಾಡಬೇಕಾಗುತ್ತೆ. ಸೇಫ್ ಆಗಿ ಟ್ರೇಡ್ ಮಾಡೋರು ಸಿಕ್ಸ್ಟಿ ಪಾಯಿಂಟ್ ಅಚೀವ್ ಆಗ್ತಿದ್ದಾಗನೇ ಪೊಸಿಷನ್ ನ ಕಟ್ ಮಾಡ್ಕೊಂಡ್ಬಿಡ್ಬೇಕು. ಓಕೆನಾ? ಹಾಗೆ ನಾವು ಬ್ಯಾಂಕ್ ನಿಫ್ಟಿಯಲ್ಲಿ ನೋಡೋದಾದ್ರೆ ಬ್ಯಾಂಕ್ ನಿಫ್ಟಿಯಲ್ಲಿ ನಮ್ಮ ವೇವ್ ಕೌಂಟ್ ಪ್ರಕಾರ ನಮಗೆ ಎ ಬಿ ಆಗಿ ಈಗ ಒಂದು ಸಿ ಆಗೋ ತರ ಕಾಣ್ತಾ ಇದೆ. ಅದ್ರ ಪ್ರಕಾರ ನಮಗೆ ಮಾರ್ಕೆಟ್ ಇವತ್ತು ಡೌನ್ ಸೈಡ್ ಹೋಗಬೇಕು ನಮ್ಮ ವೇವ್ ಕೌಂಟ್ ಪ್ರಕಾರ. ಅಂದ್ರೆ ನಾನು ಶಾರ್ಟ್ ಟೈಮ್ ಫ್ರೇಮ್ ಅಲ್ಲಿ ಹೇಳ್ತಾ ಇರೋದು. ಓಕೆ, ಬಟ್ ನಮ್ಮ ಎಸ್ ಆರ್ ಲೆವೆಲ್ ಇಟ್ಕೊಂಡು ನಾವು ಯಾವ ತರ ಒಂದು ಟ್ರೇಡ್ ಪ್ಲಾನ್ ಮಾಡಬಹುದು ಅಂತ ನೋಡೋದಾದ್ರೆ ಈ ಎರಡು ಲೆವೆಲ್ಗಳು ನಾವು ನಿಫ್ಟಿಯಲ್ಲಿ ಹೇಳಿದಾಗೆ ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಲ್ಲಿ ಯಾವ ತರ ರಿಯಾಕ್ಟ್ ಮಾಡುತ್ತೆ ಅಂತ ನೋಡಬೇಕು. ಇದನ್ನೇನಾದ್ರೂ ಡೌನ್ ಸೈಡ್ ಅಲ್ಲಿ ಇದನ್ನೇನಾದ್ರೂ ಬ್ರೇಕ್ಔಟ್ ಮಾಡ್ತು ಅಂದ್ರೆ ಒಂದು ರಿಟ್ರೇಸ್ಮೆಂಟ್ ಗೆ ವೇಟ್ ಮಾಡಬೇಕು. ಕೆಳಗಡೆ ಬರುವಂತ ಸೈನ್ ಕೊಟ್ರೆ ಇದು ನಮ್ಮ ಫಸ್ಟ್ ಟಾರ್ಗೆಟ್ ಆಗಿರುತ್ತೆ. ಹಾಗೆ ನಮ್ಮ ಈ ಗ್ರೀನ್ ಝೋನ್ ನ ವಿತ್ ಮೊಮೆಂಟಮ್ ಅಲ್ಲಿ ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡು ಕೆಳಗಡೆ ಬರುವಂತ ಸೈನ್ ಕೊಟ್ರೆ ಈ ಲೆವೆಲ್ ಒಂದು ನಮ್ಮ ಟಾರ್ಗೆಟ್ ಆಗಿರುತ್ತೆ. ಓಕೆನಾ? ಸೊ ಬಟ್ ಇಲ್ಲಿ ಯಾವ ತರ ರಿಯಾಕ್ಟ್ ಮಾಡುತ್ತೆ ಅನ್ನೋದ್ರ ಮೇಲೆ ನಾವು ಒಂದು ಟ್ರೇಡ್ ನ ಪ್ಲಾನ್ ಮಾಡಬೇಕಾಗುತ್ತೆ. ಯಾವಾಗ ಈ ಗ್ರೀನ್ ಝೋನ್ ಅಲ್ಲಿ ಬೈ ಚಾನ್ಸ್ ಏನಾದ್ರು ಇಲ್ಲೇ ಒಂದು ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ಮೇಲೆ ಹೋಗುವಂತ ಸೈನ್ ಕೊಟ್ರೆ ಅಪ್ ಟು ಇಲ್ಲಿವರೆಗೂ ಒಂದು ಟಾರ್ಗೆಟ್ ಇಡಬಹುದು. ಈ ಮಿಡಲ್ ಲೆವೆಲ್ ನಮಗೆ ಇವತ್ತು ಅಷ್ಟು ಸೇಫ್ ಅಲ್ಲ ಇಲ್ಲಿ ಟ್ರೇಡ್ ಮಾಡೋದು ಆಪ್ಷನ್ ಬೈಯರ್ಸ್, ಯಾಕೆಂದ್ರೆ ಇವತ್ತು ಎಕ್ಸ್ಪೈರ್ ಇರೋದ್ರಿಂದ ಏನು ಥೀಟಾ ಒಂದು ಡಿಕೆ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಆ ರೀಸನ್ ಇಂದ ನಾವು ಈ ಮಿಡಲ್ ಅಲ್ಲಿ ಇದ್ರೆ ಯಾವುದೇ ರೀತಿ option call or put buy ಮಾಡಕ್ ಹೋಗಬಾರ್ದು. ಹಾಗೆ ನಾವು ಕಾಲ್ ಸೈಡ್ ನೋಡೋದಾದ್ರೆ ಈ ಲೆವೆಲ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದನ್ನೇನಾದ್ರೂ ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡು ಮೇಲೆ ಹೋಗುವಂತ ಸೈನ್ ಕೊಟ್ರೆ ಅಪ್ ಟು ಈ ಲೆವೆಲ್ ವರ್ಗು ಒಂದು ಟಾರ್ಗೆಟ್ ಇಟ್ಟು ಟ್ರೇಡ್ ಮಾಡಬಹುದು. ಹಾಗೆ ಇಲ್ಲಿ ಯಾವ ತರ ಒಂದು ರಿಯಾಕ್ಟ್ ಮಾಡುತ್ತೆ ಅಂತ ನೋಡಬೇಕು. ಕೆಳಗಡೆ ಬರುವಂತ ಸೈನ್ ಕೊಟ್ರೆ ಇದು ಫಸ್ಟ್ ಟಾರ್ಗೆಟ್ ಆಗಿರುತ್ತೆ. ಹಾಗೆ ಇದನ್ನು ಬ್ರೇಕ್ಔಟ್ ಮಾಡ್ತು ಅಂದ್ರೆ ಇದು ಸೆಕೆಂಡ್ ಟಾರ್ಗೆಟ್ ಆಗಿರುತ್ತೆ, ಇದು ಥರ್ಡ್ ಟಾರ್ಗೆಟ್ ಆಗಿರುತ್ತೆ. ಬೈ ಚಾನ್ಸ್ ಏನಾದ್ರೂ ನಮ್ಮ ಈ ರೆಡ್ ಝೋನ್ ನ ಬ್ರೇಕ್ಔಟ್ ಮಾಡ್ತು ಅಂತ ಇಟ್ಕೊಳ್ಳಿ ವಿತ್ ಮೊಮೆಂಟಮ್ ಅಲ್ಲಿ, ಇಲ್ಲಿ ಯಾವ ತರ ಒಂದು ಆಕ್ಷನ್ ಮಾಡುತ್ತೆ ಅಂತ ನಾವು ನೋಡಬೇಕು. ಮೇಲೆ ಹೋಗುವಂತ ಸೈನ್ ಕೊಟ್ಟರೆ ಒಂದು ಕಾಲ್ ಸೈಡ್ ಅಪ್ ಟು ಇಲ್ಲಿವರೆಗೂ ಟಾರ್ಗೆಟ್ ಇಟ್ಟು ನಾವು ಟ್ರೇಡ್ ಮಾಡಬಹುದು. ಸೊ ಇದು ನಿಫ್ಟಿ ಮತ್ತೆ ಬ್ಯಾಂಕ್ ನಿಫ್ಟಿ ಆಯ್ತು. ಅಗೇನ್ ಮತ್ತೆ ಹೇಳ್ತಾ ಇದೀನಿ, ಹುಷಾರಾಗಿ ಟ್ರೇಡ್ ಮಾಡಿ. ಸೊ ಮಾರ್ಕೆಟ್ ಈಗ ಒಂದು ಏನು ಸ್ವಲ್ಪ ಸ್ಟೇಬಲ್ ಆಗ್ತಾ ಇದೆ, After election result, exit poll ಎಲ್ಲ ಆದ್ಮೇಲೆ. ಸೊ ಈಗ ನಾವು ಒಂದು ನಾರ್ಮಲ್ ಆಗಿ ಇನ್ ಮುಂದಿನ ದಿನಗಳಲ್ಲಿ ಟ್ರೇಡ್ ಮಾಡಬಹುದು ಅಂತ ನಾವು ಅಂದ್ಕೊಂಡಿದೀವಿ. ಸೊ ನೋಡುವ ಮಾರ್ಕೆಟ್ ಯಾವ ತರ ಹೋಗುತ್ತೆ ಅಂತ. ಬಟ್ ಆದ್ರೂ ಸ್ವಲ್ಪ ದಿನ ಒಂದು ಕಡಿಮೆ ಕ್ವಾಂಟಿಟಿಯಲ್ಲಿ ನೀವು ಟ್ರೇಡ್ ಮಾಡೋದು ತುಂಬಾ ಉತ್ತಮ ನನ್ನ ಪ್ರಕಾರ. ಓಕೆ, ಇಲ್ಲಿಗೆ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಹಾಗೆ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ, ಅದನ್ನು ಕೂಡ ಜಾಯ್ನ್ ಆಗಿ. ನಿಮಗೆ ಲೈವ್ ಮಾರ್ಕೆಟ್ ಅಪ್ಡೇಟ್ಸ್ ಅದ್ರಲ್ಲಿ ಬರ್ತಾ ಹೋಗುತ್ತೆ. Thank you very much guys.